ಮೇಡಮ್.
ಅಂದರೆ ಮೇಡಮ್, ಈಗ ನೋಡಿ, ಒಂದಷ್ಟು ಜನ ಇಮಿಡಿಯೇಟಾಗಿ ಸೈಟ್ ತಗೋಬೇಕು, ಈ ಥರದೊಂದು ಆಪರ್ಚುನಿಟಿ ಇದೆ ಅಥವಾ ಈ ಥರದೊಂದು ಆಫರ್ ಇದೆ ಅಂತಾಗ ಕೈಯಲ್ಲಿ ಯಾರೂ 6ರಿಂದ 7 ಲಕ್ಷ ರೂಪಾಯಿ ಇಟ್ಕೊಂಡಿರೋದಿಲ್ಲ.
ಖಂಡಿತ ಮೇಡಮ್, ಹೌದು,
ಎಲ್ಲೋ ಅಡ್ಜಸ್ಟ್ ಮಾಡಿದ್ರು ಕೂಡ ಅಬ್ಬಬ್ಬ ಅಂದರೆ ಇವಾಗಿನ ಕಾಲಕ್ಕೆ 2ರಿಂದ 3 ಲಕ್ಷ ಅಡ್ಜಸ್ಟ್ ಮಾಡಿದ್ರು ಇನ್ನು ಮಿಕ್ಕಿದ ಅಮೌಂಟಿಗೆ ಏನು ಮಾಡೋದು, ಅದಕ್ಕೆ EMI facility ಇದೆಯಾ ಹೇಗೆ, ಇದ್ರ ಬಗ್ಗೆ ಕೇಳ್ತಾರೆ. ಅದಕ್ಕೇನು ಹೇಳ್ತೀರಾ ಮ್ಯಾಮ್?
ಖಂಡಿತ ಮೇಡಮ್. ಈಗ ನಾವು ಈಸಿಯಾಗಿ ಹೇಳ್ತೀವಿ, ಒಂದು 20-30 ಸೈಟ್ನ 6.5 ಲಕ್ಷಕ್ಕೆ ಕೊಡ್ತಾ ಇದ್ವಿ ಕಡಿಮೆ ಬೆಲೆಯಲ್ಲಿ, 30-40 ಸೈಟ್ನ 13 ಲಕ್ಷಕ್ಕೆ ಕೊಡ್ತಾ ಇದ್ವಿ ಕಡಿಮೆ ಬೆಲೆಯಲ್ಲಿ ಅಂತ.
ಹ್ಞೂ ಹ್ಞೂ
ಬಟ್ ಕೊಳ್ಳೋರ್ಗೆ ಅದು ಕೂಡ ಕಷ್ಟ ಆಗುತ್ತೆ. ಇರೋರು ಪೂರ್ತಿ ಅಮೌಂಟ್ ಕೊಟ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊತಾರೆ.
ಹ್ಞೂ
ಈಗ ಇಲ್ದಲ್ಲೇ ಇರೋರು ತಗೋಬೇಕು ಅನ್ನೋದೇ ಮುಖ್ಯ ಉದ್ದೇಶ ಆಗಿರುತ್ತೆ ನಮ್ಮದು. ಸೊ ಯಾವ ರೀತಿ ಈಗ 20-30 ಸೈಟಿಗೆ ಒಂದು 3 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡ್ಕೊಬಹುದು. ಸೊ ಈಗ 6.5 ಲಕ್ಷ ಸೈಟ್ ಕಾಸ್ಟ್ ಬರುತ್ತೆ, 3 ಲಕ್ಷ ಡೌನ್ ಪೇಮೆಂಟ್ ಮಾಡ್ಬೋದು.
ಓಕೆ.
ಇನ್ನು 3.5 ಲಕ್ಷಕ್ಕೆ ಅವ್ರಿಗೆ ತಿಂಗಳ ಕಟ್ಟೋ ಥರ 24 ತಿಂಗಳು ಕಾಲಾವಕಾಶ ಕೊಡ್ತೀವಿ.
ಹ್ಞೂ
ಇದಕ್ಕೆ ಯಾವುದೇ ರೀತಿ ಬಡ್ಡಿ ಇರೋದಿಲ್ಲ, ಬಡ್ಡಿ ರಹಿತವಾಗಿರುತ್ತೆ.
ಓಕೆ. ಹ್ಞೂ
ಸೊ ಅದೇ 30-40 ಸೈಟಿಗೆ ಈಗ ನನ್ನಲ್ಲಿ ಒಂದು 5ರಿಂದ 6 ಲಕ್ಷ ರೂಪಾಯಿ ಇದೆ, ಒಂದು 7 ಲಕ್ಷ ರೂಪಾಯಿ ಇದೆ, ಅದನ್ನು ನಾನೊಂದು ಡೌನ್ ಪೇಮೆಂಟ್ ಥರ ಮಾಡಿಕೊಂಡು ಒಂದು ತಿಂಗಳ ಒಂದು ನನಗೊಂದು 40-50 ಸಾವಿರ ರೂಪಾಯಿ ಸಂಬಳ ಬರುತ್ತೆ, ಎಲ್ಲ ಖರ್ಚು ತೆಗೆದು ನನಗೆ ಒಂದು 20-25 ಸಾವಿರ ರೂಪಾಯಿ ಸೇವಿಂಗ್ಸ್ ಥರ ಆಗುತ್ತೆ, ನಾನು ಅದರಲ್ಲೂ ಕಟ್ಕೊಂಡು ಹೋಗ್ಬೋದಾ ಅನ್ನೋದಿತ್ತು ಅಂದರೆ ಅದಕ್ಕೂ ಕೂಡ ಅವಕಾಶ ಇದೆ.
ಹ್ಞೂ
ಒಂದು 20ರಿಂದ 25 ಸಾವಿರ ರೂಪಾಯಿ 30-40 ಸೈಟ್ ಪ್ರಕಾರವಾಗಿ EMI ಬರುತ್ತೆ. ಅವ್ರಿಗೊಂದು 5 ಲಕ್ಷ ಇತ್ತು ಅಂದರೆ 5 ಲಕ್ಷ ಡೌನ್ ಪೇಮೆಂಟ್ ಮಾಡ್ಕೊಬೋದು, ಒಂದು 6 ಲಕ್ಷ ಡೌನ್ ಪೇಮೆಂಟ್ ಮಾಡ್ಕೋಬೋದು, 7 ಲಕ್ಷ ಮಾಡ್ಕೋಬಹುದು. ಸೊ ನಮ್ಮ ಮುಖ್ಯ ಉದ್ದೇಶನೇ ಮಹಾನಗರದಲ್ಲಿ ಕಡಿಮೆ ಬೆಲೆಯಲ್ಲಿ ಕೈಗೆಟುಕುವ ದರದಲ್ಲಿ ಗ್ರಾಹಕರಿಗೆ ನಿವೇಶನ ಕೊಡಬೇಕು. ಸೊ ಎಷ್ಟೋ ವರ್ಷಗಳಾಗಿರುತ್ತೆ ಬ್ಯಾಂಗ್ಳೂರಿಗೆ ಬಂದು ಒಂದು ಸೈಟ್ ಮಾಡ್ಕೊಂಡಿರೋದಿಲ್ಲ.
ಓಕೆ.
ಈಗ ಎಕ್ಸಾಂಪಲ್ ತಗೊಳ್ಳಿ, ಒಂದು ಲೀಸ್ ಮನೆಗೆ ನಾವು ಹೋಗ್ತೀವಿ ಅನ್ನೋದಿತ್ತು ಅಂದರೆ, ಒಂದು 2 BHK ಲೀಸ್ಗೆ ಹೋಗ್ತೀವಿ ಅನ್ನೋದಿತ್ತು ಅಂದರೆ ಕಮ್ಮಿ ಇಲ್ಲ ಅಂದರೂ ಒಂದು 20 ಲಕ್ಷ ರೂಪಾಯಿ 2 BHKಗೆ ಬೇಕು.
ಹ್ಞೂ ಹ್ಞೂ
ಅದೇ ಸಿಂಗಲ್ BHK ಹೋಗ್ತೀವಿ ಅಂತ ಅಂದ್ರೂ ಒಂದು 7ರಿಂದ 8 ಲಕ್ಷ ರೂಪಾಯಿ ಲೀಸ್ ಅಮೌಂಟ್ ಬೇಕು.
ಹ್ಞೂ
ಸೊ ತುಂಬ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ ತಗೊಳ್ಳೋದು. ಯಾಕಂದರೆ ನಾವು ಮಾಡಿರುವಂಥ ಲೇಔಟ್ಗಳಲ್ಲಿ ನಾವು ಹಿಂದೆ ಮಾರಾಟ ಮಾಡಿರುವಂಥದ್ದಕ್ಕೂ ಈಗಿರುವಂಥ ಬೆಲೆದಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ನಾವು ಇದೇ 20-30 ಸೈಟ್ನ 2.5 ಲಕ್ಷಕ್ಕೂ ಕೊಟ್ಟಿದ್ದೀವಿ.
ಓಕೆ
ಇದೇ 20-30 ಸೈಟ್ನ ನಾವೇ ಕೂಡ ಒಂದು 5-6 ಲಕ್ಷಕ್ಕೆ ಪರ್ಚೇಸು ಕೂಡ ಮಾಡಿದ್ದೀವಿ. ಈ ರೀತಿಯಾದಂಥ ಒಂದು ವ್ಯತ್ಯಾಸನ ನಾವು ತುಂಬ ನೋಡಿದ್ದೀವಿ.
ಓಕೆ
ಯಾಕಂದರೆ ಮುಂದಿನ ದಿನಗಳಲ್ಲಿ ಒಂದು ಮಕ್ಳಿಗೆ ಎಜುಕೇಷನ್ ಕೊಡಿಸ್ಬೇಕು, ಒಂದು ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು. ಈಗ ನಾನು ಒಂದು ಸೇವಿಂಗ್ಸ್ ಥರ ಮಾಡಿದ್ರೆ ಒಂದು ಒಳ್ಳೆ ಎಜುಕೇಷನ್ ಕೊಡಿಸ್ಬೋದಲ್ವಾ, ಈ ರೀತಿಯಾಗೆಲ್ಲ ಯೋಚನೆ ಮಾಡ್ತಾರೆ. ಖಂಡಿತ ಒಳ್ಳೆ ಅವಕಾಶ ಇದು ಅಂತ ಹೇಳ್ತೀನಿ.
ಓಕೆ ಮೇಡಮ್, ಈಗ ನಾವು ಸೈಟ್ ತಗೊಳ್ಬೇಕು ಅಂತ ಯೋಚನೆ ಮಾಡುವಾಗ ಫಸ್ಟ್ ಆಫ್ ಆಲ್ ನಾವು ಅದರಲ್ಲೂ ಕೆಲಸದಲ್ಲಿರುವಂಥವ್ರು ನಮಗೆ ಕೆಲಸಕ್ಕೆ ಹೋಗೋ ಜಾಗಕ್ಕೆ ನಿಯರ್ ಆಗುತ್ತಾ, ಒಂದು ಬಸ್ ಸ್ಟ್ಯಾಂಡ್ ಹತ್ತಿರ ಇದೆಯಾ ಅಥವಾ ಮೆಟ್ರೋ ಸ್ಟೇಷನ್ ಹತ್ತಿರ ಇದೆಯಾ, ನಿಯರ್ ಬೈ ಸಿಟಿಗೆ ಏನಾದರೂ ಹತ್ತಿರ ಇದೆಯಾ ಅಂತ ಹೇಳಿ ಕೇಳ್ತಾರೆ.
ಖಂಡಿತ
ಸೊ ಅದ್ರ ಬಗ್ಗೆ ಹೇಳಿ.
ಖಂಡಿತ. ಈಗ ನಾವು ಒಂದು ಲೇಔಟ್ ಮಾಡ್ತೀವಿ ಅಂತ ಅಂದಾಗ ಇಲ್ಲಿ ಗ್ರಾಹಕರು ತಗೋತಾರಾ ಅನ್ನೋದನ್ನ ಸರ್ವೆ ಮಾಡ್ತೇವೆ.
ಹ್ಞೂ ಹ್ಞೂ
ಈಗ ಲೇಔಟ್ ಮಾಡ್ತಿದ್ದೇವೆ, ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೇವೆ ಅಂತಂದಾಗ ಡಿಸ್ಟೆನ್ಸೇ ಆಗಲಿ, ಅಥವಾ ಅಲ್ಲಿ ಬಸ್ ಫೆಸಿಲಿಟಿ ಇಲ್ದಲ್ಲೇ ಇರೋ ಜಾಗದಲ್ಲಿ, ಅಥವಾ ರೈಲ್ವೆ ಸ್ಟೇಷನ್ಗೆ, ಮೆಟ್ರೋ ಕನೆಕ್ಟಿವಿಟಿಗೆ, ಸ್ಕೂಲ್ಗಳಿಗೆ, ಹಾಸ್ಪಿಟ್ಲ್ಗಳಿಗೆ ಇದಕ್ಕೆಲ್ಲ ಅನುಕೂಲತೆ ಇದೆಯಾ, ಇದನ್ನೆಲ್ಲ ನಾವು ಕೂಡ ಸರ್ವೆ ಮಾಡ್ತೀವಿ. ಯಾಕಂದರೆ ಇಲ್ಲಿ ನಾವು ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ನಾವು ಒಂದು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. ಈಗ ಕಸ್ಟಮರ್ ಒಂದು ಸೈಟ್ ಪ್ರಕಾರವಾಗಿ ನೋಡ್ತಾರೆ, ಬಟ್ ನಾವು ಇಡೀ ಲೇಔಟ್ ಪ್ರಕಾರವಾಗಿ ಇನ್ವೆಸ್ಟ್ಮೆಂಟ್ ಮಾಡಿ ಅಲ್ಲಿ ಜನ ತಗೋತಾರಾ ಅನ್ನೋದನ್ನ ನಾವು ಮುಖ್ಯವಾಗಿ ನೋಡಬೇಕಾಗಿರುತ್ತೆ.
ಹ್ಞೂ
ಸೊ ಆ 100% ಈಗ ನಾವು ಮಾಡಿರುವಂಥ ಲೇಔಟಲ್ಲಿ ಈಗ ಒಂದು ಬಸ್ ಫೆಸಿಲಿಟಿ ಬೇಕು ಅನ್ನೋದಿತ್ತು ಅಂದರೆ 1-1.5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ BMTC bus facility ಸಿಗುತ್ತೆ.
ಹ್ಞೂ ಹ್ಞೂ
ಈಗ ಅಪ್ ಟು ನಿಮಗೆ ನೆಲಮಂಗ್ಲದವರೆಗೂ ಮೆಟ್ರೋ ಕನೆಕ್ಟಿವಿಟಿ ಬರ್ತಾ ಇದೆ. ಸೊ ನೆಲಮಂಗಲಕ್ಕೆ ಒಂದು 7 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುವಂಥದ್ದು. ರೈಲ್ವೆ ಸ್ಟೇಷನ್ನು ಕೂಡ ಅಷ್ಟೇ, ನಿಮ್ಗೆ ಯಶವಂತಪುರ ರೈಲ್ವೆ ಸ್ಟೇಷನ್ನು ತುಂಬ ನಿಯರ್ ಬೈ ಆಗುವಂಥದ್ದು, Nelamangala railway station near by ಆಗುವಂಥದ್ದು.
ಹ್ಞೂ
ನಮ್ಮ ಲೇಔಟಿಂದ ಜಸ್ಟ್ ಒಂದು 3-4 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಒಳ್ಳೆ ಸ್ಕೂಲ್ಗಳಿದೆ, ಕಾಲೇಜ್ಗಳಿದೆ, ಹಾಸ್ಪಿಟಲ್ಗಳಿದೆ, ಪ್ರತಿಯೊಂದಕ್ಕೂ ಅನುಕೂಲತೆ ಇದೆ.
ಹ್ಞೂ
ಈ ಎಲ್ಲ ಡೆವಲಪ್ಮೆಂಟಿಗೂ ಹೊಂದಿರುವಂಥದ್ದು. ಈಗ ನೆಲಮಂಗಲ ನೋಡಿ ತುಂಬ ಫೆಮಿಲಿಯರು, ಒಂಥರ ಎಲ್ಲ ಕನೆಕ್ಟಿವಿಟಿಗೂ ಒಂಥರ ಹೆಬ್ಬಾಗ್ಲು ಥರ ಅದು.
ಹ್ಞೂ
ನಾವು ಎಲ್ಲೇ ಹೋಗಬೇಕು, ಯಾವುದೇ ರೂಟ್ ಹೋಗಬೇಕು ಅನ್ನೋದಿತ್ತು ಅಂದರೂ ಪ್ರತಿಯೊಂದು ಕನೆಕ್ಟಿವಿಟಿಗೂ ನೆಲಮಂಗಲ ತುಂಬ ಈಸಿ ಆಗಿರುತ್ತೆ. ಜಸ್ಟ್ ಅಲ್ಲಿಂದ ಒಂದು 7 ಕಿಲೋಮೀಟರ್, ನಾವೇನು ಲೇಔಟ್ ಮಾಡಿದ್ವಿ ಜಸ್ಟ್ 7 ಕಿಲೋಮೀಟ್ರು.
ಓಕೆ.
ಈ ರೀತಿ ಎಲ್ಲ ಡೆವಲಪ್ಮೆಂಟ್ ಹೊಂದಿರುವಂಥ ಒಂದು ಇದ್ರ ಪ್ರಕಾರವಾಗಿ ಒಂದು ಲೇಔಟ್ ಮಾಡಿರುವಂಥದ್ದು. ಸಿಟಿಯಿಂದನೇ 27 ಕಿಲೋಮೀಟರ್ ಡಿಸ್ಟೆನ್ಸ್ ಆಗತ್ತೆ.
ಎಸ್ ಮೇಡಮ್, ನಾವು ಆಗಲೇ ಮಾತಾಡ್ತಾ ಇದ್ವಿ. ಈಗ ನಾವು ಹೋಗಿ ಸೈಟನ್ನು ನೋಡ್ತೀವಿ, ನೋಡೋಕೆ ಏನು ಫೆಸಿಲಿಟಿ? ಓಕೆ, ನಾವು ಎಲ್ಲೋ ಇರ್ತೀವಿ, ಬೆಂಗಳೂರಿನಲ್ಲಿ ಎಲ್ಲೋ ಯಾವುದೋ ಒಂದು ದೂರದ ಪ್ರದೇಶದಲ್ಲಿ ಇರ್ತೀವಿ. ನಾವು ಹೋಗಿ ಸೈಟ್ ನೋಡಬೇಕು ಅಂದರೆ ನಮ್ಮನ್ನು ಕರ್ಕೊಂಡು ಹೋಗಿ ತೋರಿಸುವಂಥ ಫೆಸಿಲಿಟಿ ಇದೆಯಾ ಹೇಗೆ? ನಾವೇ ಖುದ್ದು ವಿಸಿಟ್ ಮಾಡಬೇಕಾ ಹೇಗೆ ಅಂತ?
ಖಂಡಿತ ಮೇಡಮ್. ಸೊ ಏನೊಂದು ನಂಬರ್ ಡಿಸ್ಪ್ಲೇ ಆಗ್ತಿದೆ ಅದನ್ನು ನೋಡಿ ಕರೆ ಮಾಡಿದಾಗ ನಮ್ಮ ಎಕ್ಸಿಕ್ಯೂಟಿವ್ ಸಂಪೂರ್ಣವಾದ ಮಾಹಿತಿ ಕೊಡ್ತಾರೆ.
ಹ್ಞೂ
ಸೊ ಯಾವ ರೀತಿಯಾಗಿ ಬರುತ್ತೆ, ಹೇಗೆ ಬರುತ್ತೆ, ಅವ್ರಿಗೇನೆಲ್ಲ ಡೌಟ್ಸ್ ಇದೆ ತಿಳ್ಕೊಬಹುದು. ಜೊತೆಗೆ ಡೈರೆಕ್ಟಾಗಿ ನಮ್ಮ ಸಂಸ್ಥೆಗೆ ಬರ ಮಾಡ್ಕೊತೀವಿ. ಯಾರೇ ಆಗಿರಲಿ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡೋರಿಗೆ ಮೊದಲು ಸಂಸ್ಥೆಗೆ ಬನ್ನಿ ಅಂತೀವಿ.
ಹ್ಞೂ
ಯಾಕಂದರೆ ಅವ್ರಿಗೆ ಈಗ ಒಂದು ಪ್ರಾಪರ್ಟಿ ಅಂತಂದಾಗ ಏನೋ ಒಂದು ಕಡಿಮೆ ಬೆಲೆಯಲ್ಲಿ ತೋರಿಸ್ತಿದ್ದಾರೆ, ಜಾಗನ ನೋಡಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಬಂದಿರ್ತಾರೆ, ಅವ್ರಿಗೇನು ತಿಳ್ಕೊಂಡಿರೋದಿಲ್ಲ. ಮತ್ತು ಅವ್ರ ಹತ್ರ ಅಲ್ಲಿ ಏನು ಬಜೆಟ್ ಇದೆ, ಯಾವ ರೀತಿಯಾಗಿ ನೋಡ್ತಾ ಇದ್ದಾರೆ, ಸೊ ರೆಡಿ ಫಾರ್ ರಿಜಿಸ್ಟ್ರೇಷನ್ ಇದ್ದಾರಾ ಅಥವಾ EMIಲಿ ನೋಡ್ತಿದ್ದಾರಾ, ಇದೆಲ್ಲ ಅವ್ರಿಗೂ ಕೆಲವೊಂದು ಡೌಟ್ಸ್ ಇರುತ್ತೆ. ಸೊ ನಮಗೂ ಯಾವ ರೀತಿಯಾಗಿ ಇವ್ರು ನೋಡ್ತಿದ್ದಾರೆ ಅನ್ನೋದು ಒಂದು ಕೆಲವೊಂದು ಡೌಟ್ಸ್ ಇರುತ್ತೆ. ಇದೆಲ್ಲ ಏನಾಗುತ್ತೆ, ಅವರು ಸಂಸ್ಥೆಗೆ ಬಂದಾಗ ಏನಾಗುತ್ತೆ, ಸೊ ಅವ್ರಿಗೂ ಏನು ಡೌಟ್ಸ್ ಇದೆ ಎಲ್ಲ ಡಿಸ್ಕಷನ್ ಮಾಡ್ಕೋಬಹುದು. ಸೊ ಈಸಿಯಾಗಿ ಅವರು ಪ್ರಾಪರ್ಟಿ ಬಗ್ಗೆನ ತಿಳ್ಕೊಬಹುದು.
ಓಕೆ.
ಅವ್ರಿಗೆ ಯಾವ್ದು, ಯಾಕಂದರೆ ಯಾರೇ ಒಂದು ಸೈಟ್ ತೊಗೊಳ್ಳೋರಿಗೆ ಅವ್ರ ಪ್ರಾಪರ್ಟಿ ಬಗ್ಗೆ ಏನೂ ಗೊತ್ತಿರೋದಿಲ್ಲ, ಯಾವ ರೀತಿಯಾಗಿ ಡಾಕ್ಯುಮೆಂಟೇಷನ್ ಬರುತ್ತೆ, ಹೇಗೆ ಬರುತ್ತೆ, ಯಾವುದೂ ಗೊತ್ತಿರೋದಿಲ್ಲ ಅವರಿಗೆ.
ಹ್ಞೂ
ಡೈರೆಕ್ಟಾಗಿ ನಾವೇ ಮೀಟ್ ಮಾಡ್ತೀವಿ, ಸೊ ಮಾಹಿತಿ ಕೊಡ್ತೀವಿ ಅವರಿಗೆ. ಸೊ ನೀವು ಯಾವ ಥರ ಸೈಟ್ನ ನೋಡ್ತಾ ಇದ್ದೀರಾ, 20-30 ನೋಡ್ತಾ ಇದ್ದೀರಾ, 30-40 ನೋಡ್ತಾ ಇದ್ದೀರಾ, ಅದ್ರ ಪ್ರಕಾರವಾಗಿ ನಮ್ಮ ಕಡೆಯಿಂದನೇ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ. ನಮ್ಮ ವೆಹಿಕಲಲ್ಲೇ ಒಂದು ಫ್ಯಾಮಿಲಿ ಸಮೇತ ಸೈಟ್ ವಿಸಿಟಿಂಗ್ ಮಾಡಿಸ್ತೀವಿ.
ಹ್ಞೂ
ಮೇನಾಗಿ ಏನು ಹೇಳ್ತೀನಿ, ಯಾರು ಡಿಸಿಷನ್ ಮೇಕರ್ ಇರ್ತೀರಾ ಅವ್ರು ಬನ್ನಿ, ತುಂಬ ಈಸಿ ಆಗುತ್ತೆ. ಸೊ ಅಲ್ಲೇ ಆನ್ ಸ್ಪಾಟ್ ನೀವು ಡಿಸೈಡ್ ಮಾಡ್ಕೊಬೋದು. ನೋಡಿ, ಬುಕ್ಕಿಂಗ್ ಅಮೌಂಟ್ ಕೂಡ ತುಂಬ ಈಸಿಯಾಗಿ ಇಟ್ಟಿದ್ದೀವಿ. 10,000 ಪೇ ಮಾಡಿ ಬುಕ್ ಮಾಡ್ಕೋಬೋದು.
ಹ್ಞೂ
ಒಂದು ವಾರ ಕಾಲಾವಕಾಶ ಕೊಡ್ತೀವಿ. ನೀವು ಕೂಡ ಸೆಕೆಂಡ್ ಲೀಗಲ್ ಒಪಿನಿಯನ್ ಮಾಡ್ಕೋಬಹುದು.
ಹ್ಞೂ
ನಿಮಗೆ ಲೀಗಲ್ ಒಪಿನಿಯನ್ ಓಕೆ ಆಯಿತಾ, ಫರ್ದರ್ ನೀವು ಪ್ರೋಸೆಸ್ ಮಾಡ್ಕೋಬಹುದು. ಇಲ್ಲ ಲೀಗಲ್ ಒಪಿನಿಯನ್ ಅಸಮಾಧಾನ ಆಯಿತಾ, ನೀವೇನು ಅಮೌಂಟ್ ಕೊಟ್ಟಿರ್ತೀರ ಅದು ರೀಫಂಡಬಲ್ ಇರುತ್ತೆ. ಸೊ ತುಂಬ ಈಸಿ ಆಗಿರುತ್ತೆ. ಮೇನಾಗಿ ಯಾಕೆ ಫ್ಯಾಮಿಲಿ ಜೊತೆ ಬನ್ನಿ ಅಂತ ಹೇಳ್ತೀವಿ ಅಂದರೆ, ಇವತ್ತು ಯಾರೋ ಒಬ್ರು ನೋಡಿರ್ತಾರೆ, ನಾಳೆ ಇನ್ನೊಬ್ರು ನೋಡಬೇಕು ಅಂತಾರೆ, ಇವತ್ತು ನೋಡಿರೋ ಸೈಟ್ ನಾಳೆ ಇರೋದಿಲ್ಲ. ಹಾಗಾಗಿ ನೀವು ಫ್ಯಾಮಿಲಿ ಜೊತೆ ಮೇನಾಗಿ ಡಿಸೈಡ್ ಮಾಡ್ಕೊಂಡು ಬಂದಾಗ ಏನಾಗುತ್ತೆ, ತುಂಬ ಈಸಿ ಆಗುತ್ತೆ. ನೀವು ಕೂಡ ಒಂದು ಕಡಿಮೆ ಬೆಲೆ ಸೈಟ್ನ ತೊಗೋಬಹುದು.
ಓಕೆ.
ಯಾಕಂದರೆ ಒಂದೇ ಸತಿ ಬಂದು ಇಲ್ಲ ಬುಕ್ಕಿಂಗ್ ಅಮೌಂಟ್ ಜಾಸ್ತಿ ಇದೆ, ಇನ್ನೂ ಡಿಸೈಡ್ ಮಾಡಬೇಕು ಅನ್ನೋ ರೀತಿಲೂ ಇಲ್ಲ. ನೀವು ಒಂದು ಸ್ಟೆಪ್ ಮುಂದೆ ಬಂದಾಗ ನಿಮ್ಮದು ಕನಸಿನ ಸೂರನ್ನ ನೀವು ನನ್ಸು ಮಾಡ್ಕೊಬಹುದು. ಯಾಕಂದರೆ ಏನೋ ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ತೀವಿ, ತುಂಬ ಪ್ರಿಪೇರ್ ಆಗಿ ಹೋಗ್ತೀವಿ, ಹೀಗೆ ಹೋಗಬೇಕು, ಇಷ್ಟು ಅಮೌಂಟ್ ಸಾಕಾಗೋದಿಲ್ಲ, ಇನ್ನೂ ಎಕ್ಸ್ಟ್ರಾ ತೊಗೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ನೀವು ಒಂದು ಸೈಟ್ ನೋಡ್ಲಿಕ್ಕೆ ಬರ್ತಾ ಇರೋವಂಥದ್ದು. ನಾನು ತೊಗೋಬೇಕು, ಇವತ್ತೇ ತೊಗೋಬೇಕು, ಜಾಗ ನೋಡೋಣ, ನಾನು 100% ನಾನು ಓಕೆ ಆಗಿದ್ರೆ ನಾನು ಒಂದು ಸ್ಟೆಪ್ ಪ್ರಿಪೇರ್ ಆಗಿ ಹೋಗೋಣ, ಈ ರೀತಿಯಾಗಿ ಒಂದು ಮೈಂಡ್ ಸೆಟ್ಟಲ್ಲಿ ಬಂದರೆ ಖಂಡಿತ ನೀವು ಕೂಡ ಒಂದು ಜಾಗ ಮಾಡ್ಕೋಬಹುದು.
ಓಕೆ.
ನಮ್ಮ ಕಡೆಯಿಂದ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ. ಕಂಪ್ನಿಗೆ ಬಂದರೆ ನಾವೇ ಫ್ರೀ ಸೈಟ್ ವಿಸಿಟಿಂಗ್ ಮಾಡಿಸ್ಕೊಡ್ತೀವಿ. ಇಲ್ಲ ಅಲ್ಲೇ ಸುತ್ತಮುತ್ತ ಇದ್ದೀವಿ, ಸುಂಕದಕಟ್ಟೆ ಹತ್ರ ಇದ್ದೀವಿ, ನಮಗೆ ಸೊಂಡೆಕೊಪ್ಪ ತುಂಬ ಫೆಮಿಲಿಯರ್ ಗೊತ್ತು ಅನ್ನೋದಿತ್ತು ಅಂದರೆ ಡೈರೆಕ್ಟಾಗಿ ಲೊಕೇಶನ್ ಕಳಿಸ್ತೀವಿ. ಲೇಔಟಲ್ಲಿ ಎಕ್ಸಿಕ್ಯೂಟಿವ್ಸ್ ಇರ್ತಾರೆ, ತೋರಿಸ್ಕೊಡ್ತಾರೆ, ಡೈರೆಕ್ಟಾಗಿ ಬೇಕಾದರೂ ಹೋಗ್ಬಹುದು.